ಸಮಾಜ ಸೇವಕರು, ಬಡವರ ಬಂಧು, ವಕೀಲರು ದೊಡ್ಡ ಹರಳಗೆರೆ ಕೆ ನಾಗೇಶ್ ರವರ ನಲವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಮುಖಂಡರಾದ ಲೋಕೇಶ್ ಮತ್ತು ಬಾಲು, ಬಿಜೆಪಿ ಮಂಜು ಸಂಗಡಿಗರಿಂದ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಅನ್ನಸಂತರ್ಪಣೆ ಮಾಡುವ ಮೂಲಕ ಕೆ ನಾಗೇಶ್ ರವರ ನಲವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಗುತ್ತಾ ನಗುತ್ತಾ ಬಾಳು ನೀನು. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು.
ಇವತ್ತು ನಲವತ್ತೈದನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಹಬ್ಬದ ಸಂದರ್ಭದಲ್ಲಿ ಅವರಿಗೆ ಇನ್ನಷ್ಟು ಕೀರ್ತಿ ಲಭಿಸಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಉತ್ತಮ ಸಮಾಜ ಸೇವೆಯನ್ನ ಸಮಾಜಕ್ಕೆ ಕೊಡಲಿ ಮತ್ತು ದೀನದಲಿತರು ಮತ್ತು ಈ ಸಮಾಜದ ಎಲ್ಲ ವರ್ಗಗಳ ಸಹಯೋಗದೊಂದಿಗೆ ಸಮಾನತೆಯ ಹರಿಕಾರರಾಗಿ ಬದುಕಲಿ ಅಂತ ನಾವು ಇನ್ನಷ್ಟು ಜ- ಅವರ ಆರೋಗ್ಯ, ಆಯುಷು ಎಲ್ಲ ವೃದ್ಧಿಸ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಏನಿವತ್ತು ಸಹೋದರರು ಕೆ ನಾಗೇಶ್ ಅವ್ರದ್ದು ಜನ್ಮದಿನ ಆಚರಣೆ ಮಾಡ್ತಾ ಇದ್ರಿ. ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ. ಇವರು ಇನ್ನೂ ನೂರಾರು ಕಾಲ ಈ ತರ ಜನ್ಮದಿನನ ಖುಷಿ ಖುಷಿಯಾಗಿ ಆಚರಣೆ ಮಾಡ್ಕೊಂಡು ಎಲ್ಲಾ ಸಮಾಜಕ್ಕೂ ಸೇವೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ.
ಹಾಗೂ ವಕೀಲರಾದಂತ ನಮ್ಮ ದೊಡ್ಡಹಳಗೆರೆ ಕೆ ನಾಗೇಶಣ್ಣನವರು ಈ ದಿನದ ಹುಟ್ಟುಹಬ್ಬ ಆಚರಣೆಯನ್ನು ನಾವು ನಮ್ಮ ಎಚ್ ಕ್ರಾಸ್ ನಲ್ಲಿ ಅದ್ ಸಡಗರ ಸಂಭ್ರಮದಿಂದ ಸ್ವಲ್ಪ ಜೋರಾಗಿ ಆಚರಣೆ ಮಾಡ್ತಾ ಇದೀವಿ. ಆ, ನಮ್ಮ ಅಣ್ಣವರು ನಮ್ ಕ ಪ್ರತಿಯೊಂದು ಕಷ್ಟದಲ್ಲೂ ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಕಷ್ಟದಲ್ಲೂ ನಮ್ಗೆ ಅನುಕೂಲವಾಗಿ. ಈ ನಮ್ಮ ಸಮುದಾಯ ಅಂದ್ರೆ ಪುರುಷ ನಾಗೇಶ್ ಅಣ್ಣವರು ಎತ್ತಿದ ಕೈ. ನಮ್ಮ ಸಮುದಾಯದಲ್ಲಿ ಏನೇ ಒಂದು ತೊಂದರೆ ಆಗ್ಲಿ, ಕಷ್ಟ ಆಗ್ಲಿ, ಸುಖ ಆಗ್ಲಿ, ಎಲ್ಲದರಲ್ಲೂ ನಮ್ಮ ನಾಗೇಶ್ ಅಣ್ಣ ಇರ್ತಾನೆ. ಅದಕ್ಕೆ ನಮ್ಮ ನಾಗೇಶ್ ಅಣ್ಣ ಮೇಲೆ ಹೆಚ್ಚು ಪ್ರೀತಿ ನಮ್ಕ, ನಮ್ಮ ಸಮುದಾಯದವ್ರಿಗೆ ಎಲ್ರಿಗೂ. ಅದರಿಂದ ಈ ನಮ್ಮ ಎಚ್ ಕ್ರಾಸ್ ನಲ್ಲಿ ಆಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದ್ವಿ. ನಮ್ಮ ನಾಗೇಶ್ ಅಣ್ಣ, ನಾವ್ ಈ ಸಲ ನಮ್ಮ ನಿಮ್ ಬರ್ತ್ಡೇನ ನಮ್ಮ ಎಚ್ ಕ್ರಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ರ ಖುಷಿಯಿಂದ ಒಪ್ಕೊಂಡ್ರು. ಈ ನಮ್ಮ ಸಮುದಾಯದವರು, ಅಣ್ಣನವರು, ಅಭಿಮಾನಿಗಳು ಎಲ್ಲರೂ ಇಲ್ಲಿ ಬಂದು ಇವತ್ತೊಂದ್ ದಿನ ಖುಷಿಯಿಂದ ಇವತ್ತು ಅಣ್ಣವರು ಆ ಬರ್ತ್ಡೇನ ಆಚರಣೆ ಮಾಡಿದ್ವಿ. ಹಾಗೂ ನೂರಾರು ಜನಕ್ಕೆ ಅನ್ನದಾನ ವ್ಯವಸ್ಥೆ ಮಾಡಿದ್ವಿ. ಆ ಪಟಾಕಿ ಸಿಡಿಮದ್ದು ಸಿಡಿಸಿ, ಕೇಕ್ ಅನ್ನು ಕಟ್ ಮಾಡಿ ಅಣ್ಣರ ಬರ್ತ್ಡೇನ ಸಂಭ್ರಮದಿಂದ ಆಚರಣೆ ಮಾಡಿದ್ದೀವಿ.
ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ಭಾವಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಸಮಾಜ ಸೇವಕರು, ಭಗವಂತ ಆರೋಗ್ಯ ಆಯುಸ್ಸು ಕೊಟ್ಟು ಆ, ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಮೂಲಕ.
ಜನತೆ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ನನ್ನ ನಮಸ್ಕಾರಗಳು. ಆದ್ದರಿಂದ ನಮ್ಮ ನಾಗೇಶಣ್ಣವರ ಹುಟ್ಟು ಹಬ್ಬದಿಂದ ಒಂದು ಸಿಂಪಲ್ ಹಾರನಿಂದ ಶಾಲ್ವನಿಂದ ಹಿಡಿದು ಈ ತರ ದೊಡ್ಡ ಸಂಭ್ರಮ ಮಾಡಕ್ಕೆ ಏರ್ಪಾಟ್ ಮಾಡಂತ ಮಾಡ್ಕೊಟ್ಟಿದ್ದೀರಿ. ಆ ನಮ್ಮ ನಾಗೇಶಣ್ಣವ್ರಿಗೆ ಇನ್ನಷ್ಟು ಆಯುಷ್ ಆರೋಗ್ಯವನ್ನು ಆ ದೇವರು ಮಹಾನುಭಾವನ ಆಂಜನೇಯ ಸ್ವಾಮಿ ಕೊಟ್ಟು ಕಾಪಾಡಿ, ಏನ್ದ್ರಲ್ಲಿ ಇನ್ನ ಮುಂದೆ ಮುಂದೆಜ್ಜೆ ಇಟ್ಟು ಮುಂದೆ ಬರ್ಬೇಕು ಅನ್ನೋದು ನನ್ನ ಕೋರಿಕೆ.